ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ಎಲ್ಲರೂ ಹೆಂಗದೀರಿ? ಆರಾಮದೀರಿ ಅನ್ಕೋತೀವಿ. ನಾವು ಕೂಡ ಆರಾಮದೇವು ನೋಡ್ರಿ ಫ್ರೆಂಡ್ಸ್. ಇವತ್ತು ಹೆಸರು ಕಾಳಿನ ಪಲ್ಯ ಮಾಡ್ತಾಯಿದ್ದೀವಿ ನೋಡ್ರಿ. ಯಾವ ರೀತಿ ಅಂತ ನೋಡ್ಕೊಂಬರಂಬರ್ರಿ. ಇವು ಹೆಸರು ಕಾಳು ಕುದಿಸ್ಕೊಂಡು ಕೇಸಿಂದು ಇಟ್ಕೊಂಡೀನಿ ರೀ. ಕುದಿಸ್ಕೊಂಡು ಇಟ್ಕೊಂಡು ಇವಾಗ ಸ್ವಲ್ಪ ಖಾರದ ಪುಡಿ ಕೂಡ ಹಾಕೋತಾ ಇದ್ದೀನಿ ರೀ. ಸ್ವಲ್ಪ ಅರಿಶಿನ ಪೌಡರ್ ಕೂಡ ಹಾಕೋತಾ ಇದ್ದೀನಿ ರೀ. ಕುದಿಸಿ ತೆಕ್ಕೊಂಡು ಕೇಸಿಂದು ಅರಿಶಿನ ಖಾರ ಹಾಕ್ಕೊಂಡು ಸ್ವಲ್ಪ ಇವಾಗ ಉಪ್ಪು ಹಾಕೋತಾ ಇದ್ದೀನಿ ನೋಡಿರಿ ಫ್ರೆಂಡ್ಸ್. ಸ್ವಲ್ಪ ನೀವು ಉಪ್ಪು ಹಾಕ್ಕೊಂಡು ಕೇಸಿಂದು ಸ್ವಲ್ಪ ಶೇಂಗಾದ ಹಿಂಡಿ ಕೂಡ ಹಾಕೋಬೇಕ್ರಿ. ತುಂಬ ಸೂಪರಾಗಿ ಬರ್ತದೆ ನೋಡಿರಿ ಫ್ರೆಂಡ್ಸ. ಹಾಕಿ ಮಾಡಿದ್ರೆ ತುಂಬ ಗಟ್ಟಿಯಾಗಿ ಬರ್ತದೆ. ಅದಕ್ಕೆ ನಾನು ಶೇಂಗಾದ ಹಿಂಡಿ ಕೂಡ ಬಳಸ್ಕೊತಾ ಇದ್ದೀನಿ ನೋಡಿರಿ. ಶೇಂಗಾದ ಹಿಂಡಿ ಕೂಡ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಡ್ಬೇಕ್ರಿ. ಸ್ವಲ್ಪ ಕಲಸ್ಬಿಡ್ಬೇಕ್ರಿ. ಮಾತಾಡೋಕೆ ಅಷ್ಟೊಂದು ಬರಲ್ಲ ರೀ ನನಗೆ, ತಪ್ಪಾಗಿದ್ದರೆ ಕ್ಷಮೆ ಇರಲಿ ಅಂತ ಕೇಳ್ಕೊಳ್ತೀನಿ ನೋಡಿರಿ ಫ್ರೆಂಡ್ಸ ನಿಮ್ಮೆಲ್ಲರಿಗೂ. ನೋಡಿರಿ, ಇವಾಗ ಎಣ್ಣೆ ಹಾಕೊಂಡ್ಬಿಟ್ಟು ಉಳ್ಳಾಗಡ್ಡಿ, ಕರಿಬೇವು ಅಷ್ಟೇ ಹಾಕ್ತಾಯಿದ್ದೀನಿ ರೀ. ನಮ್ಮಲ್ಲಿ ಜೀರಿಗೆ ಖಾಲಿ ಆಗಿಬಿಟ್ಟವ್ರಿ ಫ್ರೆಂಡ್ಸ. ಜೀರಿಗೆ ಇದ್ದರೆ ತುಂಬ ಚೆನ್ನಾಗಿ ಆಗೋದ್ರಿ. ನಾನು ಜೀರಿಗೆ ಹಾಕ್ಕೊಂಡಿಲ್ಲ ರೀ. ನೀವು ಮಾಡಪ್ಲೆ ಇದ್ದರೆ ಜೀರಿಗೆ ಹಾಕ್ಕೊಂಡು ಕೇಸಿಂದು ಮಾಡ್ಬೋದು ರೀ. ನೋಡಿರಿ, ಇವಾಗ ಸ್ವಲ್ಪನೂ ಖಾರದ ಪುಡಿ ಕಮ್ಮಿ ಅದ ಅಂತಂದ್ರು ರೀ ಮನ್ಯಾಗ. ಅದಕ್ಕೆ ಇನ್ನೊಂದಿಷ್ಟು ಖಾರ ಎಣ್ಣೆ ಹಾಕಿದ್ದೀನಿ ರೀ ಇದರಲ್ಲಿ. ಮತ್ತೆಲ್ಲ ಹಿಂಡಿ ಅದು ಖಾರ ಉಪ್ಪು ಕಲ್ಸ್ಕೊಂಡಿಲ್ಲ ರೀ, ಅದು ಇದ್ರಾಗ ಮಿಕ್ಸಿ ಮಾಡ್ಬೇಕು ನೋಡಿರಿ. ಕೊನೆದಾಗ ಹಾಕಿ ಕಲ್ಸ್ಬಿಡ್ಬೇಕು ರೀ. ತುಂಬ ಸೂಪ್ರಾಗಿ ಬರ್ತದೆ ರೀ. ನೀವು ಶೇಂಗಾ ಹಿಂಡಿ ಹಾಕಿ ಹೆಸ್ರು ಕಾಳಿನ ಪಲ್ಯ ಮಾಡಿರಿ, ಮನೆ ಮಂದಿ ಎಲ್ಲ ಇಷ್ಟಪಟ್ಟು ಉಣ್ತಾರೆ ನೋಡಿರಿ ಫ್ರೆಂಡ್ಸ. ನಾವು ಗುಲ್ಬರ್ಗ ಕಡೆ ಹಳ್ಳಿ ಮಂದಿ, ನಾವು ಇದೇ ರೀತಿಯೇ ಮಾಡೋದು ನೋಡಿರಿ ಫ್ರೆಂಡ್ಸ. ನೋಡಿರಿ ಯಾವ ರೀತಿ ಅಂತ ಹೇಳ್ಕೇಸಿಂದು ನೀವು ಕೂಡ ಟ್ರೈ ಮಾಡಿರಿ. ನೋಡಿರಿ ಯಾವ ರೀತಿ ಬರ್ತದೆ ಅಂತ ಹೇಳ್ಕೇಸಿಂದ. ತುಂಬ ಸಿಂಪಲಾಗಿ ಮಾಡ್ತಾಯಿದ್ದೀನಿ ನೋಡಿರಿ ಫ್ರೆಂಡ್ಸ. ನಾನು ಜಾಸ್ತಿ ಏನು ಸಾಮಗ್ರಿ ಅದು ಹಾಕಿಲ್ಲ ರೀ. ಸ್ವಲ್ಪ ನೀರು ಕೂಡ ಹಾಕ್ತಾಯಿದ್ದೀನಿ ನೋಡಿರಿ. ನೋಡ್ಬೋದು ರೀ, ನಾನು ಜಾಸ್ತಿ ಏನೂ ಬಳಸಿಲ್ಲ ರೀ ಫ್ರೆಂಡ್ಸ. ಎಲ್ಲರೂ ಸಪೋರ್ಟ್ ಮಾಡ್ತಾಯಿದ್ದೀರಿ, ತುಂಬ ಹೃದಯದ ಧನ್ಯವಾದಗಳು ಫ್ರೆಂಡ್ಸ್ ನಿಮ್ಮೆಲ್ಲರಿಗೂ. ಇವಾಗ ಡಕ್ಕನ್ ಕ್ಲೋಸ್ ಮಾಡಿಬಿಡ್ಬೇಕು ರೀ. ಸದಕ್ಕ ಕುದಿಯಾಗಿ ಬಿಡ್ಬೇಕು ರೀ. ಕುದೀತಾ ಇದ್ದಾವೆ ನೋಡಿರಿ, ಯಾವ ರೀತಿ ಅಂತ ನೋಡ್ಬೋದು ರೀ ನೀವು. ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾಯಿದ್ರಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತೀನಿ ಫ್ರೆಂಡ್ಸ. ತುಳಜಾ ಮೇಡಮ್ ಅವರಂತೂ ನನಗೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ಮೇಡಮ್ ಅವರಿಗೆ ಎಷ್ಟು thanks ಹೇಳಿದ್ರು ಕಮ್ಮಿನೇ ರೀ. ಮೇಡಮ್ ಅವರಿಗೆ ತುಂಬ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತೀನಿ ನೋಡಿರಿ ಫ್ರೆಂಡ್ಸ. ಯಾವ ರೀತಿ ಅಂತ ಹೇಳ್ಕೇಸಿಂದು ಕಮೆಂಟ್ನಲ್ಲಿ ಹೇಳಿ ಫ್ರೆಂಡ್ಸ. ಹೆಸರು ಕಾಳಿನ ಪಲ್ಯ ಯಾವ ರೀತಿ ಅಂತ ಕಮೆಂಟ್ನಲ್ಲಿ ಹೇಳ್ರಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ ರೀ. ಎಲ್ಲರಿಗೂ ನಮಸ್ಕಾರ.